ನಮಸ್ಕಾರ ರೀ ಫ್ರೆಂಡ್ಸ್, ನಮ್ಮ ತಂದೆ ತಾಯಿ ನನ್ನ ಗಂಡ ಮುಕುಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಏನೋ ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ. ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಪ್ರೂಫ್ ನೋಡ್ಕೊಂಡ್ ಬರ್ರಿ ಅದನ್ನ.
ಮದುವೆ ಆಗಿಲ್ಲ, ಹಂಗ ಮನ್ಯಾಗ ಇಟ್ಕೊಂಡಾರಂತ ಹರಾಜ ಮಾಡ್ಲು. ಈಗ ನಿನ್ನ ಕಡೆ ಬಿಟ್ಟಿದ್ದ ಅವ್ರು.
ಸುಮ್ಮನೆ ಇದ್ದು ಬಿಡು ಬೇವಾ.
ನಿನ್ನ ಮಗಳ ಬಾಳೆ ತಿಳ್ಕೊಂಡು ಹರಾಜ ಮಾಡ ಅಂದಾರ ಈಗ.
ಏನ್
ಏನಂತ ಹರಾಜ ಮಾಡ್ಲಿ ನೀ ಹೇಳ.
ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಉಳಿದ್ ಬಿಡು. ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕಾಗೈತಿ, ಸುಮ್ಮನೆ ಹಂಗ್ ಮಾಡ್ಕೊಂತ ಹೊಕ್ಕಾರ ಅವ್ರು.
ಅವ್ರು ನಾನು ಬಿಡವಲ್ರಿ ಇಲ್ಲಿ.
ನೀ ಅಂದ್ ಬಿಡು ಸೀದಾ. ನೀನು ಹ್ಞೂ ಹ್ಞೂ ಅನ್ನಕತ್ರ ಅವ್ರು ಮತ್ತಟ ಮೈ ಮೇಲೆ ಬರ್ತಾರ ಅವ್ರು. ನಮ್ಗೆ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ಬಿಡ್ ನೀನು, ಬಾಗ್ಲ ಒಟ್ಟ ತೆಗ್ಯಾಕ ಹೋಗ್ಬೇಡ.
ಏ,
ಇವತ್ತ ಮಾಮನ ಮನಿಗೆ ಹೋಗಲ್ಲ, ಸುಮ್ಮನೆ ಮಾಮನ ಮನೆಗೆ ಇದ್ ಬಿಡ್ರಿ, ಅವ್ರಿಗೆ ಏನ್ ಬಿಡ್ರಿ.
ಈಗ ನಿನಗೇನ್ ಆಧಾರ ಕೊಟ್ರ ಅವ್ರು? ಒಂದು ಕೊಳ್ಳಾಗಿಲ್ಲ ಸುಡಗಾಡ.
ಐತಲ್ ಬಿ, ಕೊಳ್ಳಾಗೂ ಐತಿ, ಕಾಲಾಗೂ ಐತಿ, ಕೊಳ್ಳಾಗೂ ಐತಿ, ಕಾಲ.
ಎಲ್ಲೈತಿ ನಿನ್ನ ಬಂಗಾರ ತಾಳಿ? ನಿನಗೇನೇ
ಬಂಗಾರ ತಾಳಿ ಐತಿ. ನಾ ರೀಲ್ಸ್ನ ಹಾಕೊಳತಿಲ್ಲ, ನಾ ರೀಲ್ಸ್ನ ಹಾಕೊಳತಿಲ್ಲ, ಎಲ್ಲ ಮಂದಿಗೆಲ್ಲ ತೋರಿಸ್ಕೊಳ್ಳೋದಂತಂದೆ.
ಬ್ಯಾಡ ಅಲ್ಲ, ಇವ್ರು ಈಗ ನಿನ್ನ ಅವನ ಕುರಿ ಈಗ ನಿನ್ನ ಏನ್ ಮಾಡೋದು ಮಾಡಿ ತರ್ತಾನೆ ಹೇಳ್ರಿ ಅಂತಾರ ಈಗ ಅವ್ರು. ನಾನ್ ನಿಂದ ಏನ ನನಗೆ
ಈಗೆಲ್ಲಾ ನೋಡ್ಬೇ ಹೇಳಾತೀನಿ ಈಗೆಲ್ಲ ನಿನ್
ಗ್ರೂಪ್ ಐತಿ, ನಿನಗೇನ್ ಅವ್ರ ಆಧಾರ ಇಟ್ಟಾರ?
ಹಾ, ತೆಗೆದಿಟ್ಟಾರ, ನೆಕ್ಲೆಸ್ ಮಾಡ್ಸ್ಯಾರ ಒಂದ್ ಮೂರ್ನಾಲ್ಕು.
ಎಲ್ಲದಾವು?
ಫೋಟೋ ಕಳಿಸ್ತೀನಿ.
ಬಂದು ಬಿದ್ರ ನಾ ಹರಾಜು ಮಾಡೋದ್ ಬಿಡ್ತದಿ ನನಗ ನಿನ್ನ ಮ್ಯಾಲ.
ಏ ಬೇ ಅವ್ವ, ಇನ್ನು ಏನ್ ಬೇಕು ಬೇ? ತಿಂಗಳ ತಿಂಗಳ ಮತ್ತೆ ನಾನ್ ನಿಮ್ ಸಂಬಂಧ ದುಡ್ದು ಹಾಕೋದಕ್ಕೆ ನನಗೆ ಬಂದಿದ್ದ ಅಲ್ಲಿಂದ ಯೂಟ್ಯೂಬ್ ಇಂದ ಬಂದಿದ್ದ ನನಗೆ ದಾಳಿ. ಯೂಟ್ಯೂಬ್ ನ ವಿಡಿಯೋ. ಏ ಯವ್ವ ಕೇಳಿಲ್ಲ ತಾಯಿ, ಯವ್ವ ನಮ್ಮವ್ವ ತಾಯಿ ಕೇಳಿಲ್ಲ, ವಿಡಿಯೋ ಯೂಟ್ಯೂಬ್ ದಾಗ ವಿಡಿಯೋ ಬಿಡಾತೀನಲ್ಲ. ಅದನ್ನ ತಂದೆ ಏನ್ರ ಗ್ರೂಪ್ ಇಡವ ನನ್ನ ಮನ್ಯಾಗ ಅಲ್ಲ ಬೇ, ತಂದೆ ಏನ್ರ ಮನ್ಯಾಗ ಗ್ರೂಪ್ ಇಡಂತಿಯಲ್ಲ, ಮತ್ತೆ ಇಷ್ಟು ಗಂಡನ ಮನೆಗೆ ಬಂದ್ರು ದುಡ್ದು ಹಾಕತಾನೆ ಅಲ್ಲ.
ನಾ ಏನ್ ಹೇಳ್ತಾನೆ ಹೇಳ, ಹೇಳ್ಬೇಕೇನ ಹೋಗ್ಯಾರ ಅವ್ರು ಬಲತ್ತಗ ಬರ ಮಾಡಿ ಕ್ಲಾಸ್ ಹೋದಾಗಿಂತ ಬಂದು ತಗೊಂಡ್ ಹೋಗ್ಯಾರ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ್ ನಿಜ ಯಾರ್ ಸುಳ್ಳು ಮಾತಾಡತ್ತಾರಂತಂದ. ನನ್ನ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ, ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ, ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೀನಿ. ಧನ್ಯವಾದಗಳು.